Hi hello welcome to Veshna's cooking channel. ನಾನು ನಿಮ್ಮ ವೇದ. ನಾನಿವತ್ತು ಒಂದು ಸಿಹಿಯಾದಂತಹ ಸಾಫ್ಟಾಗಿ ಬಂದಿರುವಂತಹ gulab jamun ಯಾವ ರೀತಿಲಿ ಮಾಡ್ತಾರೆ ಅನ್ನೋದನ್ನು ನಾನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಹೇಳೋ ರೀತಿಲಿ ಸರಿಯಾದ ಪ್ರಮಾಣದಲ್ಲಿ ಹಾಕಿದ್ರೆ ಇದು ತುಂಬ ರುಚಿಯಾಗಿರುತ್ತೆ ಮತ್ತು ತುಂಬ ಸಾಫ್ಟಾಗಿ ಬರುತ್ತೆ. ಈಗ ನೋಡ್ತಿದ್ರಲ್ಲ, ಒಂದು ಸ್ವಲ್ಪನೂ ಗಂಟಿಲ್ದಿರ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಇದು ಒಂದು ಸತಿ ನೀವು ಟ್ರೈ ಮಾಡಲೇಬೇಕು, ಯಾಕಂದರೆ ನಾನು ಹೇಳೋ ರೀತಿಲಿ ಸರಿಯಾದ ಸಮಯದಲ್ಲಿ ಕರೆಕ್ಟಾಗಿ ಹಾಕಿದರೆ ತುಂಬ ರುಚಿಯಾಗಿರುತ್ತೆ. ನಾನಿಲ್ಲಿ ಒಂದು ಬಾಣಲಿಗೆ ನಾನಿಲ್ಲಿ ಒಂದು ಈ ಬೌಲಾಗೋಷ್ಟು 3 ಕಪ್ ಆಗೋಷ್ಟು ನಾನಿಲ್ಲಿ ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಈಗ ನೋಡ್ತೀರಾ, 3 ಕಪ್ ಸಕ್ಕರೆಗೆ ನಾನಿಲ್ಲಿ ಹತ್ತತ್ರ ಇಲ್ಲಿ ಒಂದು ಅರ್ಧ ಲೀಟ್ರ್ ನೀರಷ್ಟು ನಾನು ಹಾಕ್ತಾಯಿದ್ದೀನಿ. ಸೊ ಆದಷ್ಟು ನೀರು ಸ್ವಲ್ಪ ತಿಕ್ಕಿ ಹಾಕಬೇಕು, ಆ ಥರ ಕನ್ಸಿಸ್ಟೆನ್ಸಿ ಬರೋವರೆಗೂ ನಾವು ಚೆನ್ನಾಗಿ ಕುದಿಸ್ಬೇಕು. ನಾನು ಇದನ್ನ ಸ್ಟವ್ ಮೇಲೆ ಇಟ್ಟು ಚೆನ್ನಾಗಿ ಕುದಿಲಿಕ್ಕೆ ಬಿಡ್ತೀನಿ. ಆದಷ್ಟು ಚೆನ್ನಾಗಿ ಕುದ್ರೇ ಇದು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಅದು ಚೆನ್ನಾಗಿ ಬರೋದಿಲ್ಲ. ಸೊ ಈಗ ನೋಡಿ, ನಾನು ತೋರಿಸ್ತೀನಲ್ಲ, ಈ ಥರ ಬಣ್ಣ ಕುದೀತಾ ಕುದೀತಾ ಚೇಂಜ್ ಆಗುತ್ತೆ. ಸ್ವಲ್ಪ ಮುಟ್ಟಿದ್ರೆ ಸ್ವಲ್ಪ ಎಣ್ಣೆ ಥರ ಫೀಲ್ ಆಗುತ್ತೆ, ಆ ಥರ ಕುದ್ರೆ ಸಾಕು. ನಾನಿಲ್ಲಿ MTRದು gulab jamun ಪ್ಯಾಕೆಟನ್ನು ನಾನು ತೊಗೊಂಡಿರೋ ಯೂಸ್ ಮಾಡ್ತಾಯಿದ್ದೀನಿ. ಸೊ ಈಗ ನೋಡಿ, ನಾನಿಲ್ಲಿ ಒಂದು ಬೌಲಿಗೆ ನಾನಿಲ್ಲಿ 1ರಿಂದ 2 ಕಪ್ ಆಗೋಷ್ಟು, ಅಂದರೆ ಹತ್ತತ್ರ ನಾನಿಲ್ಲಿ 3 ಕಪ್ ಆಗೋಷ್ಟು ನಾನಿಲ್ಲಿ ಜಾಮೂನ್ ಪೌಡರ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದೇ ಪ್ರಮಾಣದಲ್ಲಿ ನೀವು ತೊಗೊಳ್ಳಿ, ಇದೇ ಕ್ವಾಂಟಿಟಿಯಲ್ಲಿ ತೊಗೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ. ನೋಡಿ, ಈ ಒಂದು ಬೌಲನ್ನು ಹಾಕೋದ್ರಲ್ಲಿ ನಾನು 3 ಪ್ರಮಾಣದಷ್ಟು ನಾನಿಲ್ಲಿ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ನಾನು ಇದಕ್ಕೆ ನೀರನ್ನು ಹಾಕ್ತಿಲ್ಲ, ನಾನು ಹಾಲನ್ನೇ ಹಾಕ್ಕೊತಾ ಇದ್ದೀನಿ. ಸೊ ಹಾಲು ಚೆನ್ನಾಗಿ ಕುದಿಸಿ ಆರಿಸಿರುವಂತಹ ಹಾಲಿದು. ಹಾಲನ್ನು ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ, ಒಟ್ಟಿಗೆ ಸೇರಿಸಿ ಹಾಕ್ಕೊತಿಲ್ಲ. ಸೊ ಈಗ ನೋಡ್ತಿದ್ದೀರಲ್ಲ, ನಾನು ಸ್ವಲ್ಪ ಸ್ವಲ್ಪನೇ ಹಾಲನ್ನು ಸೇರಿಸ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಹಾಲು ಹಾಕೋದ್ರಿಂದ gulab jamun ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ಇದು ಒಳ್ಳೆ ಕನ್ಸಿಸ್ಟೆನ್ಸಿ ಇರಾಗಿ ಇರುತ್ತೆ. ಆದ್ದರಿಂದ ಹಾಲನ್ನು ಹಾಕ್ಕೊಬೋದು. ಇಲ್ಲ ನಮಗೆ ಬೇಡ ನೀರನ್ನು ಹಾಕ್ಕೊಂಡ್ರು ಅಂದರೂ ಪರವಾಗಿಲ್ಲ, ನೀವು ನೀರನ್ನು ಹಾಕ್ಕೊಬೋದು. ನಾನು ಈ ಥರ ನೀಟಾಗಿ ಕಲಿಸ್ಕೊಂಡು ಒಂದು ಗೋಧಿ ಹಿಟ್ಟು ಪ್ರಮಾಣದ ನಾನು ಇಲ್ಲಿ ಕಲಿಸ್ಕೊಂಡಿದ್ದೀನಿ. ನೋಡಿ, ಒಂದು ಸ್ವಲ್ಪನೂ ಕೈ ಅಂಟೋದಿಲ್ಲ. ನಿಮ್ಗೆ ಅಕಸ್ಮಾತ್ ಆಗಿಲ್ಲ ಅಂದರೆ ಸ್ವಲ್ಪ ತುಪ್ಪನೂ ಆ್ಯಡ್ ಮಾಡಿಕೊಂಡು ಸ್ವಲ್ಪ ನೀವು ಇದಕ್ಕೆ ರೌಂಡ್ ಶೇಪ್ ಬರೋ ಥರ ಮಾಡ್ಕೊಬೋದು. ನೋಡಿ, ಹಾಲು ಹಾಕಿದ್ರೆ ಎಷ್ಟು ಸಾಫ್ಟಾಗಿ ಬರುತ್ತೆ ಅಂತ ನಾನು ತೋರಿಸ್ತೀನಿ. ನೋಡಿ, ಇಲ್ಲಿ ಇದು ತುಂಬ ಮೃದುವಾಗಿರುತ್ತೆ, ಮುಟ್ತಾರೇನೋ ತುಂಬ ಸಾಫ್ಟ್ ಸಾಫ್ಟ್ ಫೀಲ್ ಬರುತ್ತೆ. ಸೊ ಆದಷ್ಟು ಹಾಲನ್ನೇ ಹಾಕ್ಕೊಂಡು ಸೇರಿಸ್ಕೊಳ್ಳಿ. ನಾನು ಇದನ್ನು ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡ್ತೀನಿ. ಅರ್ಧ ಗಂಟೆ ನೆನೆ ಆದಮೇಲೆ ನಾನು ಇಲ್ಲಿ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಯಾವುದಾದ್ರೂ ತೊಗೊಬೋದು. ನಾನು ಇಲ್ಲಿ ಸಣ್ಣ ಸಣ್ಣದಾಗಿ ರೌಂಡ್ ಶೇಪ್, ಬಾಲ್ ಶೇಪಾಗಿ ನಾನು ಮಾಡ್ಕೊತಾ ಇದ್ದೀನಿ. ಈ ಕನ್ಸಿಸ್ಟೆನ್ಸಿ ಮಾಡಿಕೊಂಡ್ರೆ ಸಾಕು, ಯಾಕಂದರೆ ಇನ್ನೂ ದಪ್ಪ ಮಾಡಿಕೊಂಡ್ರೆ ನಾವು ಎಣ್ಣೆ ಕರೆದು ಮತ್ತು ಸಕ್ಕರೆ ಪಾಕದಲ್ಲಿ ಹಾಕಿದ್ರೆ ತುಂಬ ದಪ್ಪ ಆಗಿಬಿಡುತ್ತೆ. ಅದೊಂದು ಒಳ್ಳೆ ಗುಲಾಬ್ ಶೇಪಲ್ಲಿ ಬರೋದಿಲ್ಲ, ಕರೆಕ್ಟಾಗಿ ಒಂದು ಶೇಪಲ್ಲಿ ಬರೋದಿಲ್ಲ. ಸೊ ಈ ಒಂದು ಆಕಾರದಲ್ಲಿ ಇದ್ದರೆ ಸಾಕು. ಸೊ ಈಗ ನಾನು ಎಲ್ಲನೂ ಕೂಡ ಒಂದು ಸಣ್ಣ ಸಣ್ಣದ ಆಕಾರದಲ್ಲಿ ನಾನು ಬಾಲಿನ ಶೇಪಲ್ಲಿ ಮಾಡ್ಕೊತಾ ಇದ್ದೀನಿ.
ಈ ಥರ ಎಲ್ಲನೂ ಮಾಡಿಕೊಂಡು ನಾನು ಇಲ್ಲೊಂದು ಸೈಡ್ಗೆ ಇಟ್ಕೊತಾ ಇದ್ದೀನಿ. ಇದಾದಮೇಲೆ ನಾನು ಇಲ್ಲಿ ಒಂದು ಬಾಣಲಿಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಅಂದರೆ ಅದು gulab jamun ಮುಳುಗಿ ಹೇಳೋ ಅಷ್ಟು ನಾವಿಲ್ಲಿ ಎಣ್ಣೆನ ಹಾಕ್ಕೊತಾ ಇದ್ದೀವಿ. ಎಣ್ಣೆ ಬಿಸಿ ಆಗಿದೆಯೋ ಇಲ್ವಾ ಅಂತ ನಾನು ನೋಡೋದಕ್ಕೆ ಒಂದು ಸ್ವಲ್ಪ ಹಾಕ್ಕೊಂಡು ಚೆಕ್ ಮಾಡ್ಕೊತೀನಿ. ಸೊ ಇದು ಹಾಕಿದ ತಕ್ಷಣ ಮೇಲೆ ಬರಬೇಕು, ಆಗ ಬಂದರೆ ಎಣ್ಣೆ ಚೆನ್ನಾಗಿ ಕಾದಿದೆ ಅಂತ. ನಾನು ಅದಾದಮೇಲೆ ನಾನು ಒಂದೊಂದೇ ನಾವು ರೌಂಡ್ ಶೇಪ್ ಮಾಡಿಟ್ಕೊಂಡಿರುವಂತಹ gulab jamun ನಾವು ಎಣ್ಣೆ ಒಳಗಡೆ ಫ್ರೈ ಮಾಡ್ಕೊಬೇಕು. ಯಾವುದೇ ಕಾರಣಕ್ಕೂ ಇದು ಬ್ಲ್ಯಾಕ್ ಆಗಬಾರ್ದು, ಆ ಥರ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಬ್ರೌನಿಶೇ ಇರಲಿ, ಸ್ವಲ್ಪ ಗೋಲ್ಡನ್ ಬ್ರೌನ್ ಕಾಣಿಸುತ್ತಲ್ವ, ಆ ಥರ ಒಂದು ಕಲರ್ ಬರೋವರೆಗೂ ನಾವಿಲ್ಲಿ ಫ್ರೈ ಮಾಡ್ಕೊಬೇಕು. ತುಂಬ ಕಪ್ಪಾರೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸೋದಿಲ್ಲ, ಸ್ವಲ್ಪ ಹಸಿ ಒಂಥರ ಸ್ಮೆಲ್ ತಿನ್ನೋದು ಕೂಡ ಕಷ್ಟ ಆಗ್ತಿರುತ್ತೆ. ಸೊ ಇಷ್ಟು ಮಾತ್ರ ಒಂದು ಕಲರ್ ಬಂದರೆ ಸಾಕು, ಲೈಕ್ ಬ್ರೌನಿಶ್ ಗೋಲ್ಡನ್ ಬ್ರೌನ್ ಥರ ಫೀಲ್ ಆಗುತ್ತೆ. ಸೊ ಇಷ್ಟು ಥರ ಮಾಡಿಕೊಂಡ್ರೆ ನೀಟಾಗಿ ರುಚಿಯಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ಮತ್ತು ಪ್ರತಿ ಸತಿನೂ ನಾವು ಎತ್ತಾದಮೇಲೆ ಸ್ಪೂನಲ್ಲಿ ಕೈಯಲ್ಲಿ ಈ ಥರ ಆಡಿಸ್ಕೊಳ್ಬೇಕು, ಯಾಕಂದರೆ ಎಣ್ಣೆ ಸ್ವಲ್ಪ ಬಿಸಿ ಇರುತ್ತೆ ಮತ್ತು ತಣ್ಣಗಿರುತ್ತೆ. ಸೊ ಎಲ್ಲ ಮಿಕ್ಸ್ ಆಗಿ ನಾವು ಈ ಥರ ಮಾಡಿಕೊಂಡ್ರೆ ಒಂದು ಒಳ್ಳೆ ಟೇಸ್ಟು ಮತ್ತು ಒಳ್ಳೆ ಕಲರ್ ಕೂಡ ಬರುತ್ತೆ ಮತ್ತು ಬೇಗನೂ ಆಗುತ್ತೆ. ನಾನು ಎಲ್ಲನೂ ಎಣ್ಣೆಯಲ್ಲಿ ಕರೆದ್ಬಿಟ್ಟು ನಾನು ಸಕ್ಕರೆ ಪಾಕದಲ್ಲಿ ಹಾಕಿದ್ದೀನಿ. ನೆನ್ಪಿಟ್ಕೊಳ್ಳಿ, ಸಕ್ಕರೆ ಪಾಕದೊಳಗಡೆ ಹಾಕಬೇಕಾದ್ರೆ ಒಂದು ಸಕ್ಕರೆ ತಣ್ಣಗಿರಬೇಕು ಮತ್ತು ಜಾಮೂನ್ ಬಾಲ್ಗಳು ಸ್ವಲ್ಪ ಬಿಸಿಯಾಗಿರಬೇಕು. ಎರಡೂ ಬಿಸಿಯಾಗಿದ್ದಾಗೆ ಹಾಕಿದ್ರೆ ಒಳಗಡೆ ಸ್ವಲ್ಪ ತಿಕ್ನೆಸ್ ಆಗಿರುತ್ತೆ, ತುಂಬ ಸಾಫ್ಟ್ ಆಗೋದಿಲ್ಲ. ನೋಡಿ, ನಾನು ಹಾಕಿದ್ದೀನಲ್ವ, ಸ್ವಲ್ಪ ನನ್ನದ್ರಲ್ಲಿ ಸಕ್ಕರೆ ಪಾಕ ತಣ್ಣಗಿತ್ತು ಮತ್ತು gulab jamun ಮಾಡಿರೋ ಎಣ್ಣೆಲಿ ಕರೆದಿರೋವಂಥದ್ದು ಸ್ವಲ್ಪ ಬಿಸಿ ಇತ್ತು. ನೋಡಿ, ಈಗ ನಾನು ಮಾಡಿರೋದು ತುಂಬ ರುಚಿಯಾಗಿರುತ್ತೆ ಕಾಣಿಸುತ್ತಿದೆ ಮತ್ತು ತುಂಬ ರುಚಿಯಾಗಿದೆ, ಜೊತೆ ಜೊತೆಗೆ ತುಂಬ ಸಾಫ್ಟಾಗಿದೆ. ನಾನು ಈಗ ಮುಟ್ಟಿದ್ರೆ ಒಳ್ಳೆ ತುಂಬ ಸಾಫ್ಟ್ ಸಾಫ್ಟ್ ಬಾಲ್ ಥರ ಫೀಲ್ ಆಗ್ತಿತ್ತು. ಈಗ ನೋಡಿ ಎಷ್ಟು ಸಾಫ್ಟಾಗಿದೆ. ಪ್ರೆಸ್ ಮಾಡಿದ ತಕ್ಷಣ ಆಟೋಮೆಟಿಕ್ ಅದೇಗೆ ಓಪನ್ ಆಗೋ ಥರ ಅಷ್ಟು ಸಾಫ್ಟಾಗಿದೆ. ಒಳಗಡೆನೂ ಕೂಡ ಒಂದು ಸ್ವಲ್ಪನೂ ಗಂಟಿಲ್ಲ. ಈ ಥರ ಪ್ರಮಾಣವಾಗಿ ನಾನು ಹೇಳಿರೋ ಥರನೇ ಕ್ವಾಂಟಿಟಿನ ತೊಗೊಂಡು ಯೂಸ್ ಮಾಡಿದ್ರೆ ಜಾಮೂನ್ ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ಸ್ವೀಟು ಕೂಡ ಒಂದು ಅದ್ಭುತವಾದ ರುಚಿಯನ್ನು ಕೊಡುತ್ತೆ. Thank you.